Hello everyone, welcome back to Pandunanna's World. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನಾವು ಸಹ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಅಥವಾ ಇವತ್ತಿನ ವಿಡಿಯೋ ಬಂದು ನಮ್ಮ ಪಾಪುವಿಗೆ ಈ ರೀತಿ ಒಂದು ಇಯರ್ ಪರ್ಸಿಂಗ್ ಒಂದು ಶಾಸ್ತ್ರವನ್ನು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಇಯರ್ ಪರ್ಸಿಂಗ್ ಮಾಡುವಂತಹ ಟ್ರೆಡಿಷ್ನಲ್ ರೀಸನ್, ಅದೇ ರೀತಿಯಾಗಿ ಸೈಂಟಿಫಿಕ್ ರೀಸನ್ ಏನು ಅನ್ನೋದನ್ನು ಈ ಒಂದು ವಿಡಿಯೋಲ್ಲಿ ಶೇರ್ ಮಾಡ್ತೀನಿ. ತಿಳಿದೇ ಇರ್ತಕ್ಕಂಥ ಎಲ್ಲರಿಗೂ ಈ ಒಂದು ವಿಡಿಯೋ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಹೆಚ್ಚು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅಂದಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಪ್ರಾಚೀನ ಕಾಲದಿಂದಲೂ ಅಷ್ಟೇ ಈ ಒಂದು ಕರ್ಣವೇದ ಅಂತ ಏನು ಕರಿತೀವಿ ಅಂದರೆ ಇಯರ್ ಪರ್ಸಿಂಗ್ ಅಂತ ನಾವು ಇತ್ತೀಚೆಗೆ ಏನು ಕಾಣ್ತಾ ಇದ್ದೀವಿ, ನಾವು ಫಂಕ್ಷನ್ಸನ್ನು ಸೆಲೆಬ್ರೇಟ್ ಮಾಡುವಂಥದ್ದು. ಈ ಒಂದು ಕರ್ಣವೇದ ಶಾಸ್ತ್ರ ಅಂತಕ್ಕಂಥದ್ದು ಯಾಕೆ ಮಾಡ್ತಾರೆ, ಇದರ ಪ್ರಾಮುಖ್ಯತೆ ಏನು ಅನ್ನೋದನ್ನು ನಾನು ನಮ್ಮ ಒಂದು ವ್ಲಾಗ್ನ ಮುಖಾಂತರ ನಾನು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ರೀತಿ ಸಣ್ಣ ಸಣ್ಣ ಮಾಹಿತಿನೂ ಸಹ ಎಷ್ಟೋ ಜನಕ್ಕೆ ಉಪಯೋಗ ಆಗುವಂಥ ಸಾಧ್ಯತೆ ಇರುತ್ತೆ. ಅಷ್ಟಕ್ಕೂ ಕಿವಿ ಚುಚ್ಚಿಸುವಂತಹ ಶಾಸ್ತ್ರವನ್ನು ಮಾಡುವಂಥ ಉದ್ದೇಶ ಆದರೂ ಏನು? ಇದು ಕೇವಲ ಸೌಂದರ್ಯಕ್ಕೆ ಒಂದು ಸೀಮಿತ ಮಾತ್ರ ಆಗಿಲ್ಲ, ಇದರ ಒಂದು ಸೈಂಟಿಫಿಕ್ ರೀಸನ್ನು ಸಹ ಇದೆ, ಅದೇ ರೀತಿಯಾಗಿ ಶಾಸ್ತ್ರೀಯವಾದಂತಹ ಮಹತ್ವನೂ ಸಹ ಇದರ ಹಿಂದೆ ಇದೆ. ಇದನ್ನು ಯೂಶುವಲ್ ಆಗಿ ನಾವು ಮಕ್ಕಳಿಗೆ ಕಿವಿ ಚುಚ್ಚುವಂತಹ ಶಾಸ್ತ್ರ ಒಂದು ಟೆಂತ್ ಮಂತ್ ಅಥವಾ ನೈನ್ತ್ ಮಂತಿಂದ ಶುರು ಮಾಡಿಕೊಂಡು ಯಾವುದಾದ್ರೂ ಆಡ್ ಇಯರ್ಸಲ್ಲಿ ನಾವು ಚುಚ್ಚಿಸ್ಬೋದಾಗಿದೆ. ಯಾವುದೇ ರೀತಿಯಾಗಿ ಚೈಲ್ಡ್ ಬರ್ತ್ ಆದಾಗಿಂದ ಈವನ್ ಇಯರ್ಸ್ ಇರುತ್ತಲ್ವ, ಅಂದರೆ ಎರಡನೇ ವರ್ಷ ಆಗ್ಬೋದು, ನಾಲ್ಕನೇ ವರ್ಷ ಆಗ್ಬೋದು, ಈ ಒಂದು ವರ್ಷಗಳಲ್ಲಿ ಚುಚ್ಚಿಸದೆ ಆಡ್ ಇಯರ್ಸ್ ಇರುತ್ತಲ್ವ, ಅಂದರೆ ಮೂರು ಅಥವಾ ಐದು ಅಥವಾ ಒಂಬತ್ತನೇ ತಿಂಗಳಾಗ್ಬೋದು, ಹತ್ತನೇ ತಿಂಗಳಾಗ್ಬೋದು, ಈ ಒಂದು ಟೈಮಲ್ಲಿ ನೀವು ಚುಚ್ಚಿಸ್ಬೋದಾಗಿದೆ. ಸೊ ಇದು ಒಂದು ಕಿವಿ ಚುಚ್ಚೋ ಶಾಸ್ತ್ರ ಮಾಡ್ತಕ್ಕಂಥ ಟೈಮಿಂಗ್ಸ್.
ಇದು ನನ್ನ ಸ್ವಂತ ಜ್ಞಾನದಿಂದ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದಲ್ಲ, ನಾವು ಪಂಡಿತರ ಹತ್ರ ತಿಳ್ಕೊಂಡಿರುವಂತಹ ಟೈಮಿಂಗ್ಸ್ ಇದು, ನಮ್ಮ ಪಾಪುವಿನ ಶಾಸ್ತ್ರದ ಪ್ರಕಾರ, ಜನ್ಮಶಾಸ್ತ್ರದ ಪ್ರಕಾರ. ಸೊ ಇದೇ ರೀತಿ ನೀವು ಸಹ ನಿಮ್ಮ ಮಕ್ಕಳಿಗೆ ಅವರ ಒಂದು ಜನ್ಮಶಾಸ್ತ್ರದ ಪ್ರಕಾರ, ಜನ್ಮ ನಕ್ಷತ್ರದ ಪ್ರಕಾರ ನೀವು ಅವರಿಗೆ ಕಿವಿ ಚುಚ್ಚಿಸುವಂಥ ಶಾಸ್ತ್ರವನ್ನು ಮಾಡ್ಬೋದು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾವು ಮಗುವಿನ ಜಾತಕದ ಪ್ರಕಾರ ಮೂರು ದಿನಾಂಕಗಳನ್ನು ಸೂಚಿಸ್ಕೊಂಡಿದ್ವಿ ಪಂಡಿತರ ಹತ್ರ. ಸೊ ಆ ಒಂದು ಟೈಮಿಂಗ್ಸ್ನ ಪ್ರಕಾರವಾಗಿ ನಾವು ಮಧ್ಯಾಹ್ನದ ಗುಳಿಕಾಲ ಸಮಯದಲ್ಲಿ ನಾವು ಮನೆಯನ್ನು ಬಿಟ್ಟಿರುವಂಥದ್ದು. ಸೊ ಗುಳಿಕಾಲದಲ್ಲೇ ಈ ಒಂದು ಶಾಸ್ತ್ರವನ್ನು ಮುಗಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಒಂಚೂರು ಬೇಗನೆ ಹೊರಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ. ಸೊ ಪಂಡು ಬೇಬಿ ಒಂಚೂರು ಎಕ್ಸೈಟೆಡ್ ಆ್ಯಂಡ್ ಒಂದು ಸ್ವಲ್ಪ ಅಪ್ಸೆಟ್ ಸಹ ಇದ್ದಾಳೆ. ಯಾಕೆ ಅಂತಂದರೆ ಆಕೆಗೆ ನೋವಾಗುತ್ತೆ ಅನ್ನೋ ಒಂದು ಅರಿವು ಮುಂಚೆನೇ ಇದೆ. ಕಿವಿ ಚುಚ್ಚಿಸೋದು ಅನ್ನೋ ಒಂದು ಕಾನ್ಸೆಪ್ಟು ಆಲ್ರೆಡಿ ನಾವು ಆಕೆನ ಪ್ರಿಪೇರ್ ಮಾಡಿ ಇಟ್ಟಿದ್ದೀವಿ. ಒಂಚೂರು ನೋವಾಗುತ್ತೆ, ಸೊ ಬೇರ್ ಮಾಡಬೇಕಾಗುತ್ತೆ ಅಂತ. ಸೊ ಹಾಗಾಗಿ ಆಕೆ ಒಂಚೂರು ಅಪ್ಸೆಟ್ ಸಹ ಇದ್ದಾರೆ. But it's okay, it has to be done ಅಲ್ವಾ. ಕಿವಿ ಚುಚ್ಚಿಸುವಂತಹ ಶಾಸ್ತ್ರ ಮಾಡೋದ್ರಿಂದ ಅಥವಾ ಇಯರ್ ಪರ್ಸಿಂಗನ್ನು ಮಾಡೋದ್ರಿಂದ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳ್ತಾರೆ. ನೀವು ಇದನ್ನು ಕೇಳ್ಪಟ್ಟಿದ್ದೀರಾ? ಕೇಳ್ಪಟ್ಟಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಬ್ರೈನ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ, ಯಾಕಾಗುತ್ತೆ ಅನ್ನೋದನ್ನು ನಾನು ನಿಮಗೆ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಇಯರ್ನ ಅಥವಾ ಕಿವಿಯ ಒಂದು ಭಾಗ ಏನಿರುತ್ತೆ, ಓಲೆ ಇರ್ತಕ್ಕಂಥ ಮಧ್ಯಭಾಗ, ಅಲ್ಲಿ ಲೋಬ್ಸ್ ಅಂತಕ್ಕಂಥವು ಇರ್ತವಂತೆ. ಅದನ್ನು ಫ್ಲೆಶಿ ಪಾರ್ಟ್ ಅಂತ ಏನು ಕರಿತೀವಿ ಅಂದರೆ ಮಾಂಸ ಇರ್ತಕ್ಕಂಥ ಒಂದು ಭಾಗವನ್ನು ಲೋಬ್ಸ್ ಅಂತ ನಾವು ಕರಿತೀವಿ. ಕಿವಿಯನ್ನು ಹೋಲ್ ಮಾಡ್ತೀವಲ್ಲ ಆ ಒಂದು ಪಾರ್ಟನ್ನು. ಸೊ ಈ ಲೋಬ್ಸ್ ಅಂತಕ್ಕಂಥ ಒಂದು ಮೆರಿಡಿಯನ್ ಪಾರ್ಟ್ ಏನಿರುತ್ತೆ, ಇದು ನಮ್ಮ ಬ್ರೈನ್ ಅಥವಾ ಮೆದುಳಿನ ಲೆಫ್ಟ್ ಹೆಮಿಸ್ಪಿಯರ್ಗೂ ಹಾಗೆ ರೈಟ್ ಹೆಮಿಸ್ಪಿಯರ್ಗೂ ಕನೆಕ್ಟ್ ಆಗಿರುತ್ತಂತೆ. ಸೊ ನಾವು ಕಿವಿಯನ್ನು ಚುಚ್ಚಿಸೋದ್ರಿಂದ ಈ ಲೋಬ್ಸ್ ಅಂತಕ್ಕಂಥವು ಸ್ಟಿಮ್ಯುಲೇಟ್ ಆಗೋ ಕಾರಣದಿಂದ ಅಥವಾ ಪ್ರಚೋದನೆಗೊಳಗಾಗೋ ಕಾರಣದಿಂದ ಆ ಒಂದು ಹೆಮಿಸ್ಪಿಯರ್ಸ್ ಇರ್ತವಲ್ಲ ಬ್ರೈನಲ್ಲಿ, ರೈಟ್ ಆ್ಯಂಡ್ ಲೆಫ್ಟ್ ಹೆಮಿಸ್ಪಿಯರ್ಸು, ಅವು ಆ್ಯಕ್ಟಿವೇಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ that brain development ಅಂತಕ್ಕಂಥದ್ದು ತುಂಬಾ ಈಸಿಯಾಗಿ ಮಕ್ಕಳಲ್ಲಿ ಬೆಳೀತಾ ಹೋಗುತ್ತೆ ಅಂತ ಹೇಳ್ತಾರೆ.
ಕಿವಿ ಚುಚ್ಚಿಸುವಂಥ ಶಾಸ್ತ್ರ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ನಾವು ಕಾಮನ್ ಆಗಿ ನೋಡುವಂಥದ್ದು. ಇದಕ್ಕೆ ಒಂದು ಮೇನ್ ಉದ್ದೇಶ ಅಂತಕ್ಕಂಥದ್ದು ಇದೆ. ಏನಪ್ಪ ಅಂತಂದರೆ, ಹೆಣ್ಣು ಮಕ್ಕಳಲ್ಲಿ ಈ ಒಂದು ಸೆಂಟರ್ ಲೋಬ್ ನಾನು ಏನಂತ ಹೇಳಿದೆ, ಕಿವಿ ಚುಚ್ಚಿಸುವಂಥ ಒಂದು ಇಯರಿಂಗ್ ಇಡುವಂಥ ಒಂದು ಪಾಯಿಂಟು. ಸೊ ಇಲ್ಲಿ ನಾವು ಇಯರಿಂಗ್ಸನ್ನು ಇಡೋದ್ರಿಂದ ಅಥವಾ ಕಿವಿ ಚುಚ್ಚಿಸೋದ್ರಿಂದ ಹೆಣ್ಣು ಮಕ್ಕಳಲ್ಲಿ ರೀಪ್ರೊಡಕ್ಟಿವ್ ಹೆಲ್ತ್ ಅಂತಕ್ಕಂಥದ್ದು, ರೀಪ್ರೊಡಕ್ಟಿವ್ ಸಿಸ್ಟಮ್ ಅಂತಕ್ಕಂಥದ್ದು ಒಳ್ಳೆ ಆರೋಗ್ಯಕರವಾಗಿರುತ್ತೆ ಅಂತ ಒಂದು ಭಾವನೆ ಇದೆ. ಅದೇ ರೀತಿಯಾಗಿ ಮೆನಿಸ್ಟ್ರಲ್ ಸೈಕಲ್ ಅಥವಾ ಮೆನಿಸ್ಟ್ರಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಸಾರ್ಟ್ ಔಟ್ ಆಗುತ್ತೆ ಅನ್ನೋ ಒಂದು ಉದ್ದೇಶನೂ ಇದೆ. ಸೊ ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ ಹೆಚ್ಚು ಕಿವಿಯನ್ನು ಚುಚ್ಚಿಸುವಂಥ ಶಾಸ್ತ್ರ. ಇನ್ನೂ ಒಂದು ಕುತೂಹಲವಾದಂತಹ ಒಂದು ಅಂಶ ಏನು ಅಂತಂದರೆ, ಎರಡೂ ಕಿವಿಯಲ್ಲಿ ನಾವು ಇಯರಿಂಗ್ಸನ್ನು ಇಡೋದ್ರಿಂದ ನೀವು ಗಮನಿಸಿರ್ಬೋದು, ಯಾರೂ ಒಂದು ಕಿವಿನಲ್ಲಿ ಒಂಥರ ಇಯರಿಂಗ್ ಅಥವಾ ಇನ್ನೊಂದು ಕಿವಿಯಲ್ಲಿ ಇನ್ನೊಂದು ಥರ ಇಯರಿಂಗ್ ಇಡೋದಿಲ್ಲ. ಸೊ ಎರಡೂ ಕಿವಿಯಲ್ಲಿ ಸೇಮ್ ಟೈಪ್ ಆಫ್ ಇಯರಿಂಗ್ಸ್ನ ಇಡೋದ್ರಿಂದ ಬಾಡಿಯಲ್ಲಿರ್ತಕ್ಕಂಥ ಎನರ್ಜಿ ಲೆವೆಲ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಆಲ್ಸೋ ಈ ಒಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಕಿವಿಯನ್ನು ಚುಚ್ಚೋದ್ರ ಒಂದು ಭಾಗ ಏನಿದೆ, ಈ ಅಕ್ಯುಪ್ರೆಷರ್ ಪಾಯಿಂಟ್ಸನ್ನು ನಾವು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಮಕ್ಕಳ ಒಂದು ಐಸೈಟ್ ಅಂತಕ್ಕಂಥದ್ದು ಸಹ ತುಂಬಾ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಈ ವಿಷನ್ ಪಾಯಿಂಟ್ಸ್ ಅಂತಕ್ಕಂಥವು ಆ ಒಂದು ಕಿವಿಯ ಸೆಂಟರ್ ಭಾಗದಲ್ಲಿ ಇರುತ್ತೆ ಅನ್ನೋದು ನಂಬಿಕೆ ಇದೆ. ಸೊ ಹಾಗಾಗಿ ಐಸೈಟ್ಗೂ ಸಹ ಈ ಒಂದು ಇಯರ್ ಪಿಯರ್ಸಿಂಗ್ ಅಂತಕ್ಕಂಥದ್ದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಪಾಪುನ ಒಂಚೂರು ಪ್ಯಾಂಪರ್ ಮಾಡ್ತಾ ಇದ್ದೀನಿ, because ಅವಳಿಗೊಂಚೂರು ಹೆದರಿಕೆ ಆಗ್ತಾಯಿದೆ.
ಎಲ್ಲಿ ತುಂಬ ನೋವಾಗುತ್ತೋ ಅಂತ. ಸೊ ಹಾಗಾಗಿ ಪ್ಯಾಂಪರ್ ಮಾಡ್ತಾ ಅದಕ್ಕೆ ಮುಂಚೆ ಇರ್ತಕ್ಕಂಥ ರಿಚುವಲ್ಸ್ ಏನಿದೆ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು ಈ ಒಂದು ಪ್ಲೇಟಲ್ಲಿ ಬಾಳೆಹಣ್ಣು, ಎಲೆ ಅಡಿಕೆ, ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅದನ್ನು ತಗೊಂಡು ಹೋಗಿರ್ತಕ್ಕಂಥದ್ದು. ಅಚ್ಚು ಬೆಲ್ಲದಿಂದ ಹಿಡಿದು ಒಣಕೊಬ್ಬರಿ, ಅದೇ ರೀತಿಯಾಗಿ ಅಕ್ಕಿ, ಇನ್ನೂ ಮುಂತಾದವುಗಳನ್ನು ಇಲ್ಲಿ ಇಟ್ಟಿದ್ದೀವಿ. ಸೊ ಇದು ಶಾಸ್ತ್ರಕ್ಕೆ ಬೇಕಾಗಿರುವಂತಹ ಕನಿಷ್ಠ ಒಂದು ಸಾಮಗ್ರಿಗಳಾಗಿದೆ. ಸೊ ಇದನ್ನು ಕಿವಿ ಚುಚ್ಚೋ ಒಂದು ಪರ್ಸನ್ ಯಾರಿರ್ತಾರೆ ಅವ್ರಿಗೆ ಕೊಟ್ಟು ಶಾಸ್ತ್ರೀಯವಾಗಿ ನಾವು ಈ ಒಂದು ಕಾರ್ಯವನ್ನು ನೆರವೇರಿಸ್ಕೋಬೇಕಾಗತ್ತೆ. ಇಲ್ಲಿ ನನ್ನ ಕಂದ ಆಲ್ರೆಡಿ ಅಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡ್ಬೋದು, ಆಕೆ ತುಂಬಾ ಭಯಪಟ್ಟಿದ್ದಾಳೆ ಏನಾಗುತ್ತೋ ಏನೋ ಅಂತ. ಬಟ್ it's okay, ಇದು ಒಂದು ಶಾಸ್ತ್ರ ಕಂಪಲ್ಸರಿ ಆಗಿರೋದ್ರಿಂದ ಮಾಡಲೇಬೇಕು. ಇನ್ನೂ ಕೆಲವೊಂದು ಕಮ್ಯುನಿಟೀಸಲ್ಲಿ ನೀವು ನೋಡಿರ್ಬೋದು, ಬಾಯ್ಸ್ಗೆ ಕಂಪಲ್ಸರಿ ಇಯರ್ ಪರ್ಸಿಂಗನ್ನು ಇಟ್ಟಿರ್ತಾರೆ. ಅಂದರೆ ಅವರು ಕಿವಿಯನ್ನು ಚುಚ್ಚಿಸ್ಕೊಳ್ಳೇಬೇಕು ಅನ್ನೋ ಒಂದು ರೂಲ್ಸನ್ನು ಇಟ್ಟಿರ್ತಾರೆ ಕೆಲವೊಂದು ಕಮ್ಯುನಿಟೀಸಲ್ಲಿ. ಕೆಲವೊಂದು ಕಮ್ಯುನಿಟೀಸಲ್ಲಿ ಅದನ್ನೇನು ಫಾಲೋ ಅಪ್ ಮಾಡಲ್ಲ. ಯಾಕೆ ರೀಸನ್ ಏನು ಬಾಯ್ಸ್ಗೂ ಸಹ ಈ ರೀತಿ ಇಯರ್ ಪರ್ಸಿಂಗನ್ನು ಮಾಡಬೇಕು ಅನ್ನೋ ಒಂದು ರೀಸನ್ ಏನು ಅನ್ನೋದಾದರೆ, ನಾನು ತಿಳ್ಕೊಂಡಷ್ಟು ಮಟ್ಟಿಗೆ ಬಾಯ್ಸಲ್ಲಿ ಈ ಒಂದು ಸ್ಪರ್ಮ್ ಕೌಂಟ್ ಅನ್ನೋದಿರುತ್ತಲ್ವ, ಅದು ಹೆಚ್ಚಾಗಲಿಕ್ಕೆ ಈ ಒಂದು ಇಯರ್ ಪರ್ಸಿಂಗ್ ಅಂತಕ್ಕಂಥ ಪದ್ಧತಿ ಹೆಲ್ಪ್ ಮಾಡುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕೆ ಅಂತಂದರೆ ಅದು ಸೈಂಟಿಫಿಕ್ ರೀಸನ್ನು ಸಹ ಹೌದು. ರಿಪ್ರೊಡಕ್ಟಿವ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತೆ ಇಯರ್ ಪರ್ಸಿಂಗ್ ಅನ್ನೋದಾದರೆ ಸ್ಪರ್ಮ್ ಕೌಂಟ್ ಇನ್ಕ್ರೀಸ್ ಆಗೋದು ಸಹ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಬಾಯ್ಸ್ಗೆ ಕೆಲವೊಂದು ಕಮ್ಯುನಿಟೀಸಲ್ಲಿ ಇಯರ್ ಪರ್ಸಿಂಗ್ ಅಂತಕ್ಕಂಥದ್ದು ಕಂಪಲ್ಸರಿ ಆಗಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಪಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ಇಯರಿಂಗ್ಸ್ನೊಂದಿಗೆ ಅಂತ. So God bless her. And ಒಳ್ಳೆಯ ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಿದೆ ಅಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಆಗಿ. ನಾನು ಈ ವಿಡಿಯೋದಲ್ಲಿ ಕೊಟ್ಟಂತಹ ಮಾಹಿತಿ ನಿಮ್ಗೆ ಇಂಟ್ರೆಸ್ಟಿಂಗ್ ಅನಿಸಿದ್ರೆ, ಅದೇ ರೀತಿ ಯೂಸ್ಫುಲ್ ಅನಿಸಿದ್ರೆ ಎಲ್ಲರಿಗೂ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಧನ್ಯವಾದಗಳು.